ನಾಳೆ
Yes sir.
June ಇಪ್ಪತ್ತೇಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಐನೂರ ಹದಿನೈದನೇ ಕೆಂಪೇಗೌಡ ಜಯಂತಿಯ ಶುಭಾಶಯಗಳು ಎಲ್ರಿಗೂ. ಕೆಂಪೇಗೌಡ ಬೆಂಗಳೂರು ನಗರ ನಿರ್ಮಾತೃ. ಇಡೀ ರಾಜ್ಯದಲ್ಲಿ, ಇಡೀ ವಿಶ್ವವನ್ನೇ ತಿರುಗಿ ನೋಡೋ ಮಟ್ಟಕ್ಕೆ ಕೆಂಪೇಗೌಡ ನಗರವನ್ನು ಸೃಷ್ಟಿ ಮಾಡಿದಂಥ ಮಹನೀಯರ ಜಯಂತ್ಯೋತ್ಸವ. ಆ ಜಯಂತ್ಯೋತ್ಸವದಲ್ಲಿ ಮಾನ್ಯ ಕೆಂಪೇಗೌಡರವರು ಒಂದು ಜನಾಂಗಕ್ಕಾಗಿ, ಒಂದು ಸಮಾಜಕ್ಕಾಗಿ, ಕೇವಲ ಒಕ್ಕಲಿಗರಿಗಾಗಿ ಬೆಂಗಳೂರು ನಗರವನ್ನು ನಿರ್ಮಾಣ ಮಾಡಿದ್ದಲ್ಲ, ಇಡೀ ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಅಂತ ಏನು ನಾಲ್ನುಡಿದೆ ಅದರಂತೆ ಕೆಲಸ ಮಾಡಿರ್ತಕ್ಕಂಥ ವ್ಯಕ್ತಿ. ಇಡೀ ಸಮಾಜಕ್ಕೆ, ಇಡೀ ವಿಶ್ವಕ್ಕೆ ಬೆಂಗಳೂರು ನಗರ ಎಲ್ಲಿದೆ ಅಂತ ತೋರಿಸ್ಕೊಟ್ಟಿದ್ದಾರೆ. ಬೆಂಗಳೂರು ನಗರ ಜನನಿಬಿಡ ನಗರಗಳಲ್ಲಿ ಮೂರು ನಗರಗಳಲ್ಲಿ ಬೆಂಗಳೂರು ಕೇಂದ್ರವು ಒಂದಾಗಿದೆ. ಅದಕ್ಕೆ ಕಾರಣಕರ್ತರು, ಅದಕ್ಕೆ ನಿರ್ಮಾತರು, ಅದಕ್ಕೆ ಅಡಿಪಾಯ ಆಗಿರ್ತಕ್ಕಂಥವರು ಮಾನ್ಯ ಕೆಂಪೇಗೌಡರವರು.
Yes.
ಕೆಂಪೇಗೌಡರ ನಾಳೆ ಜಯಂತಿ ಎಲ್ಲರಿಗೂ ಒಳ್ಳೆಯ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ, ಮಳೆ ಬೆಳೆ ಎಲ್ಲ ಚೆನ್ನಾಗಾಗಲಿ, ರೈತರ ಬದುಕು ಹಸನಾಗಲಿ, ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಏನು ಕರ್ನಾಟಕ ಕರಿತಾ ಇದ್ದೀವಿ, ಆ ಕರ್ನಾಟಕ ಒಂದು ಅದೃಷ್ಟ ಈ ಕೆಂಪೇಗೌಡ ಜಯಂತಿಯ ಪ್ರಯುಕ್ತ ಎಲ್ಲರಿಗೂ ಒಳ್ಳೆಯದನ್ನಾಗಲಿ, ಶುಭಾಶಯಗಳನ್ನು ಕೋರ್ತಾ ಇದ್ದೀವಿ.
ಹೆಸರು ಹೆಸರು ನಿಮ್ಮ ಹೆಸರು.
ಮಾಗೇರಿ ನಾರಾಯಣ ಸ್ವಾಮಿ, ವಕೀಲರು, ಕೋಲಾರ.